Welcome to Chethana_mokshith YouTube channel. ಇವತ್ತು ನಾನು ಜೋಳದ ರೊಟ್ಟಿ ಮತ್ತು ಬದನೆಕಾಯಿ ಎಣ್ಣೆಗಾಯಿ ಪಲ್ಯ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳು: ಹುರಿದಿರೋ ಬಿಳಿ ಎಳ್ಳು, ಕೊಬ್ಬರಿ ತುರಿ, ಅರಿಶಿನ, ಖಾರ ಪುಡಿ, ಗರಂ ಮಸಾಲ, ಉಪ್ಪು, ಹುಣಸೆಹಣ್ಣು, ಬೆಲ್ಲ, ಹುಚ್ಚೆಳ್ಳು ಹುರಿದಿಕೊಂಡಿರಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅಥವಾ ಶುಂಠಿ ಬೆಳ್ಳುಳ್ಳಿನ ಜಜ್ಜಿಕೊಂಬೋದು, ಬದನೆಕಾಯಿ, ಈರುಳ್ಳಿ, ಕರಿಬೇವು, ಹುರಿದಿರೋ ಕಡಲೆ ಬೀಜ. ಬನ್ನಿ ಈಗ ಎಣ್ಗಾಯಿ ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಜಾರ್ ತೊಗೊಂಡು ಹುಚ್ಚೆಳ್ಳನ್ನ ಹುರಿದಿಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಬೇಕು. ನೆಕ್ಸ್ಟ್ ಕೊಬ್ಬರಿ ತುರಿ, ನೆಕ್ಸ್ಟು ಬಿಳಿ ಎಳ್ಳನ್ನ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಬೇಕು. ನೆಕ್ಸ್ಟು ಕಡಲೆ ಬೀಜನ ಹುರ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಇಷ್ಟನ್ನು ಪೇಸ್ಟ್ ಮಾಡ್ಕೊಬೇಕು. ನೋಡಿ, ಈಗಿಷ್ಟು ಪೇಸ್ಟ್ ಆಗಿದೆ. ನೆಕ್ಸ್ಟ್ ಈಗ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಬದನೆಕಾಯಿನ ಹುರ್ಕೊಬೇಕು ಕಂದು ಬಣ್ಣ ಬರೋವರೆಗೂ. ಬದನೆಕಾಯಿನ ಹುರಿಯೋಕ್ಕೆ ಮುಂಚೆ ಈ ಥರ ಮಧ್ಯ ಸೀಲ್ ಮಾಡ್ಕೊಂಡಿರ್ಬೇಕು ಒಂದು ನಾಲ್ಕು ಕಡೆ. ನೋಡಿ, ಇಷ್ಟು ಕಂದು ಬಣ್ಣ ಬಂದರೆ ಸಾಕು. ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ಬದನೆಕಾಯಿ ಮೆತ್ತಗಾಗಿರುತ್ತೆ. ಡೀಪ್ ಫ್ರೈ ಆಗಿದೆ ಈಗ. ನೆಕ್ಸ್ಟ್ ಈಗ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ ಎಣ್ಗಾಯಿ ಬದನೆಕಾಯಿಗೆ. ಒಂದು ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎಲ್ಲವನ್ನು ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಅರಿಶಿನ, ಗರಂ ಮಸಾಲ, ಖಾರ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕ್ಬಿಟ್ಟು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಬೇಕು. ನೆಕ್ಸ್ಟು ಹುಚ್ಚೆಳ್ಳು, ಎಳ್ಳು, ಕೊಬ್ಬರಿ ತುರಿ, ಕಡಲೆ ಬೀಜ ಎಲ್ಲ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಈ ಒಗ್ಗರಣೆಗೆ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೊಬೇಕು. ನೆಕ್ಸ್ಟು ನೀರು ಹಾಕ್ಕೊಬೇಕು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ತೆಳುವೂ ಆಗಬಾರ್ದು. ನೋಡಿಕೊಂಡು ನೀರು ಹಾಕ್ಕೊಂಡು ಕುದಿಸ್ಬೇಕು ಸ್ವಲ್ಪ ಹೊತ್ತು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ನಿಮ್ಗೆ ಸ್ವೀಟ್ ನೋಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಹುಣಸೆಹಣ್ಣು ರಸ. ನೆಕ್ಸ್ಟು ಬದನೆಕಾಯಿನ ಹುರಿದಿಕೊಂಡಿರ್ತೀವಲ್ಲ ಅದನ್ನು ಇದಕ್ಕೆ ಹಾಕ್ಬಿಟ್ಟು ಒಂದು 30 ನಿಮಿಷ ಕುದಿಸಿದ್ರೆ ಆಯಿತು ಬದನೆಕಾಯಿ ಎಣ್ಗಾಯಿ ಪಲ್ಯ.
ನೆಕ್ಸ್ಟ್ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಹಾಕಿದ್ರೆ ಆಯಿತು ಬದನೆಕಾಯಿ ಎಣ್ಗಾಯಿ ಪಲ್ಯ. ನೀವು ಒಂದ್ಸಲ ಟ್ರೈ ಮಾಡಿ, ರುಚಿಯಾಗಿ ಬರುತ್ತೆ. ನೆಕ್ಸ್ಟ್ ಈಗ ಬನ್ನಿ ಜೋಳದ ರೊಟ್ಟಿ ಮಾಡೋಣ. ನೆಕ್ಸ್ಟ್ ಈಗ ಬನ್ನಿ ಜೋಳದ ರೊಟ್ಟಿ ಮಾಡೋಣ. ಎಣ್ಗಾಯಿ ಬದನೆಕಾಯಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಒಂದು ಪಾತ್ರೆ ಇಟ್ಬಿಟ್ಟು ನೀರು ಸ್ವಲ್ಪ ಹಾಕಿ, ಉಪ್ಪು ಹಾಕಿ, ಉಪ್ಪು ಹಾಕಿದ್ರೆ ಗಂಟಾಗಲ್ಲ, ಸೊ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಜೋಳದ ಹಿಟ್ಟನ್ನ ಚೂರು ಹಾಕ್ಬಿಟ್ಟು ಸ್ವಲ್ಪ ನೀರನ್ನ ಕುದಿಸ್ಬೇಕು. ನೋಡಿ, ಈಗ ನೀರು ಕುದೀತಿದೆ. ಈಗ ಜೋಳದ ಹಿಟ್ಟನ್ನ ಇದಕ್ಕೆ ಹಾಕ್ಬಿಟ್ಟು ಮುದ್ದೆ ಮಾಡ್ತೀವಲ್ಲ ಆ ಥರ ಇದನ್ನು ಮುದ್ದೆ ಥರ ಮುದ್ದೆ ಕೋಲಲ್ಲಿ ಚೆನ್ನಾಗಿ ತಿರುಗ್ಕೊಬೇಕು ಹಿಟ್ಟನ್ನ. ಈಗ ನೋಡಿ, ಹಿಟ್ಟು ಬೆಂದಿದೆ. ಇವಾಗ ಇದನ್ನು ಮುದ್ದೆ ನಾದ್ಕೊತೀವಲ್ಲ ಹಂಗೆ ಒಂಚೂರು ಗಂಟಿಲ್ದಂಗೆ ನಾದ್ಕೊಬೇಕು. ಕೈ ಸುಡುತ್ತೆ ಅಂದರೆ ನೋಡಿ, ಈ ಥರ ಶೀಟ್ ಸಿಗುತ್ತೆ, A4 sheet ಮುದ್ದೆ ಕಟ್ಟೋದು, ಅದರಲ್ಲಿ ನೀವು ನಾದ್ಕೊಬೋದು ಹಿಟ್ಟನ್ನ. ಹಿಟ್ಟನ್ನ ಗಂಟಿಲ್ದಂಗೆ ಕ್ಲೀನಾಗಿ ನಾದ್ಕೊಂಡ್ಮೇಲೆ ನೋಡಿ ಈ ಥರ ಉಂಡೆ ಮಾಡ್ಕೊಬೇಕು. ನೆಕ್ಸ್ಟು ಈ ಉಂಡೆಗೆ ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಲಟ್ಸಿ ಬೇಯಿಸಿದ್ರೆ ಆಯಿತು ಜೋಳದ ರೊಟ್ಟಿ. ನೋಡಿ, ಫೈನಲಾಗಿ ಆಯಿತು ಬದನೆಕಾಯಿ ಎಣ್ಗಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಕಾಂಬಿನೇಷನ್ ಅಂತೂ ಚೆನ್ನಾಗಿರುತ್ತೆ ತಿಂದರೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. Thank you.